ನಮಸ್ಕಾರ ವೀಕ್ಷಕರೇ, Veekshana Rangoli ಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ, ಶನಿವಾರ ಅಲ್ಲ, ವಿಶೇಷ ರಂಗೋಲಿ ಲಕ್ಷ್ಮೀನಾರಾಯಣ ಹೃದಯ ರಂಗೋಲಿ ಹಾಕ್ತೀನಿ. ಇವತ್ತು ಸಿಂಪಲ್ ಹಾಕೀನಿ, ಹೆಚ್ಚು ಸಮಯ ತೊಗೊಂಡಿಲ್ಲ, ರಂಗೋಲಿ ಹಾಕಲಿಕ್ಕೆ ಅನುಕೂಲ ಆಗಿಲ್ಲ. ಹೃದಯ ರಂಗೋಲಿಗಳು ಆಲ್ರೆಡಿ ಚಾನಲ್ದಾಗ ಹಾಕಿ ತೋರಿಸ್ತಾ ಏನಲ್ಲ, ಅದಕ್ಕೆ ವಿಡಿಯೋನ ತೆಗೆದಿಲ್ಲ. ಕಾಮಧೇನು 33, ಗೋಪದ್ಮ 24, ಕೇಶವನಾಮ, ಐರಾವತ, ಗರುಡ, ಹನುಮ ಇವೆಲ್ಲ ರಂಗೋಲಿ ಬಿಡಿಸೀನಿ. ಆದರೆ ಸ್ವಲ್ಪ ರಂಗೋಲಿ ಮಾತ್ರ ದೇವ್ರ ಕಟ್ಟ ಮೇಲೆ ಬಿಡಿಸಿ ಇವು ಮಣಿ ಮೇಲೆ ಹಾಕೀನಿ. ಇವತ್ತು ಸಿಂಪಲಾಗಿ ಹಾಕೀನಿ, ಸಮಯ ಅನುಕೂಲನೇ ಆಗಿಲ್ಲ. ಆದರೆ ಇವತ್ತು ಇನ್ನೊಂದು ವಿಶೇಷ, 24 ಬತ್ತಿಗಳಿಂದ ದೀಪಾರಾಧನೆ ಬೆಳಿಗ್ಗೆ ಇಟ್ಕೋತೀನಿ. ಆದರೆ ಆ ಸಮಯದಲ್ಲಿ ಶೇಷದೇವರು ದರ್ಶನ ಅನ್ನಿಸ್ತು. ನಿಮ್ಮೆಲ್ಲರೂ ಕೂಡ ಇದೇ ರೀತಿಯಲ್ಲಿ ಕಾಣಿಸ್ತಾ ದೇವರ ದರ್ಶನ ಆದರೆ ಕಾಮೆಂಟ್ ಹಾಕ್ರಿ ಎಲ್ಲರೂ. ವಿಡಿಯೋ ಕೊನೆಗೆ ಕ್ಲಿಪ್ನ ಆ್ಯಡ್ ಮಾಡ್ತೀನಿ ನೋಡಿರಿ. ಶೇಷದೇವರು ರೂಪದಲ್ಲಿ ದೇವ್ರ ದೀಪಾರಾಧನೆ ದರ್ಶನ ಅನ್ನಿಸ್ತು. ನೀವೆಲ್ಲರೂ ಕೂಡ ನೋಡ್ತೀರಿ ಅಂತ ಹೇಳಿ ಕ್ಲಿಪ್ನ ಆ್ಯಡ್ ಮಾಡ್ತಾಯಿನಿ.
ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ, ಕರುಣದಿ ಪಿಡಿಕಯ್ಯ, ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಸುರಚರ ಮಹಿಮನೆ ಭಜ ಕಾಮರಧೇನು, ವಸುದೇವರ ಸೂನು, ಧರಣಿಯೊಳಗೆ ನಮ್ಮ ಹಿರಿಯರನುದ್ಧಾರ ಮಾಡಿದ ಗಂಭೀರ, ದೊರೆಯೇ ನಿನ್ಹೊರತನ್ಯರ ನಾನರಿಯೇ, ಕೇಳಲು ನರಹರಿಯೇ, ಕರೆ ಕರೆ ಭವದೊಳು ಬಿದ್ದು ಬಾಯ್ ಬಿಡುವೆ ಪೊರೆಯಲ್ದು ನುಡಿವೆ, ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ, ಕರುಣದಿ ಪಿಡಿಕಯ್ಯ, ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ.
ವನಜ ಭವಾದಿ ಸಮಸ್ತ ಸುರವ್ರಾತ ವಂದಿತ ಶ್ರೀನಾಥ ಪ್ರಣತಾರ್ಥಿಹರನು ಕಾಮಿತ ಫಲದಾತ ಮುನಿಗಣ ಸಂಜಾತ ನೆನೆವ ಜನರ ಮನದೊಳಗಿಹ ನೆನೆವ ಜನರ ಮನದೊಳಗಿಹ
ರಂಗೋಲಿ ನಿಮ್ಮೆಲ್ಲರಿಗೆ ಇಷ್ಟ ಅನಿಸಿದರೆ ಚಾನಲ್ನ ಫಾಲೋ ಆಗಿರಿ, ಹಾಗೆ ವಿಡಿಯೋನ ಲೈಕ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ತ್ವರಿತ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ.